ಇಡೀ ಪ್ರಪಂಚದಲ್ಲಿ ಅತ್ಯಂತ ವಿಷಕಾರಿ ಹಾವು ಯಾವುದು? ಆಪ್ಷನ್ ಎ ಹೆಬ್ಬಾವು, option B anaconda, option C python, option D king cobra. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಿಂಗ್ ಕೋಬ್ರಾ. ಭಾರತದಲ್ಲಿ ಯಾವ ದಿನದಂದು ಹೆಚ್ಚಿನ ಚಲನಚಿತ್ರಗಳು ಬಿಡುಗಡೆಯಾಗುತ್ತವೆ? ಆಪ್ಷನ್ ಎ ಸೋಮವಾರ, ಆಪ್ಷನ್ ಬಿ ಭಾನುವಾರ, ಆಪ್ಷನ್ ಸಿ ಶನಿವಾರ, ಆಪ್ಷನ್ ಡಿ ಶುಕ್ರವಾರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಶುಕ್ರವಾರ. ಉಚಿತವಾಗಿ ಕೊಟ್ಟರೂ ಯಾರಿಂದಲೂ ಸ್ವೀಕರಿಸಬಾರದ ಪದಾರ್ಥ ಯಾವುದು? ಆಪ್ಷನ್ ಎ ಬೆಂಕಿ ಕಡ್ಡಿ, ಆಪ್ಷನ್ ಬಿ ಉಪ್ಪು, ಆಪ್ಷನ್ ಸಿ ಸೀಮೆಎಣ್ಣೆ, ಆಪ್ಷನ್ ಡಿ ಅಕ್ಕಿ. ಇದಕ್ಕೆ ಸರಿಯಾದ ಉತ್ತರ ಉಪ್ಪು.
ಆಪ್ಷನ್ ಬಿ.
ಕೆಂಪು ಕೋಟೆಯನ್ನು ನಿರ್ಮಿಸಲು ಎಷ್ಟು ಸಮಯ ತೆಗೆದುಕೊಂಡಿತು? ಆಪ್ಷನ್ ಎ ಹತ್ತು ವರ್ಷ, ಆಪ್ಷನ್ ಬಿ ಹದಿನೈದು ವರ್ಷ, ಆಪ್ಷನ್ ಸಿ ಇಪ್ಪತ್ತು ವರ್ಷ, ಆಪ್ಷನ್ ಡಿ ಮೂವತ್ತು ವರ್ಷ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹತ್ತು ವರ್ಷ. ಯಾವ ವಸ್ತುವು ನೀರಿನ ಮೇಲೆ ತೇಲುತ್ತದೆ? ಆಪ್ಷನ್ ಎ ಉಪ್ಪು, ಆಪ್ಷನ್ ಬಿ ತೈಲ, ಆಪ್ಷನ್ ಸಿ ಹಾಲು, ಆಪ್ಷನ್ ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ತೈಲ. ಯಾವ ದೇಶದಲ್ಲಿ ಜನರು ಹೊಸ ವರ್ಷಕ್ಕೆ ಕೆಂಪು ಉಡುಪು ಧರಿಸುತ್ತಾರೆ? Option A America, option B Japan, option C Nigeria, option D Italy. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಇಟಲಿ. ತನ್ನ ನಾಗರಿಕರಿಗೆ ಉಚಿತ ವೈಫೈ ಸಂಪರ್ಕವನ್ನು ಒದಗಿಸಿದ ವಿಶ್ವದ ಮೊದಲ ದೇಶ ಯಾವುದು? Option A India, option B Finland, option C Denmark, option D Norway. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಫಿನ್ಲ್ಯಾಂಡ್. ದಿನದಲ್ಲಿ ಮೂರು ಬಾರಿ ಬಣ್ಣವನ್ನು ಬದಲಾಯಿಸುವ ಶಿವಲಿಂಗ ಯಾವ ರಾಷ್ಟ್ರದಲ್ಲಿದೆ? Option A Kerala, option B Rajasthan, option C Gujarat, option D Tamil Nadu.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ರಾಜಸ್ಥಾನ. ಇಂಗ್ಲಿಷನ್ನು ಅಧಿಕೃತ ಭಾಷೆಯಾಗಿ ಹೊಂದಿರುವ ಭಾರತೀಯ ರಾಷ್ಟ್ರ ಯಾವುದು? Option A Nagaland, option B Goa, option C Uttarakhand, option D Rajasthan. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನಾಗಾಲ್ಯಾಂಡ್. ಮಾನವ ರಕ್ತದ ರುಚಿ ಹೇಗಿರುತ್ತದೆ? ಆಪ್ಷನ್ ಎ ಸಿಹಿ, ಆಪ್ಷನ್ ಬಿ ಉಪ್ಪು, ಆಪ್ಷನ್ ಸಿ ಹುಳಿ, ಆಪ್ಷನ್ ಡಿ ಖಾರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಉಪ್ಪು. ಪ್ರಸಿದ್ಧ ಪುಣ್ಯಕ್ಷೇತ್ರ ಧರ್ಮಸ್ಥಳ ದೇವಸ್ಥಾನ ಯಾವ ರಾಜ್ಯದಲ್ಲಿದೆ? Option A Karnataka, option B Kerala, option C Rajasthan, option D Andhra Pradesh. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕರ್ನಾಟಕ. ಯಾವ ಮೀನಿಗೆ ಮನುಷ್ಯನಂತೆ ತುಟಿ ಮತ್ತು ಹಲ್ಲುಗಳಿವೆ? Option A trigger fish, option B flying fish, option C salmon fish, option D sword fish. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಟ್ರಿಗರ್ ಫಿಶ್. ಜೇನುನೊಣದ ವಿಷವನ್ನು ಯಾವ ಕಾಯಿಲೆಗೆ ಬಳಸುತ್ತಾರೆ? ಆಪ್ಷನ್ ಎ ಸಂಧಿವಾತ, option B cancer, option C ಮಲಬದ್ಧತೆ, ಆಪ್ಷನ್ ಡಿ ಶುಗರ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸಂಧಿವಾತ.